Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಇವತ್ತು ಮಾತಾಡ್ತೀವಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋ ವಿಷಯ ವಿಶೇಷ ತಂತ್ರ ರಹಸ್ಯ ಏನು ಅಂದರೆ, ತುಂಬ ಜನರ ಬೇಡಿಕೆಯ ಮೇಲೆ, ರಿಕ್ವೆಸ್ಟ್ ಮೇಲೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಷ್ಟೋ ಜನ ಕೇಳಿದ್ರು, ನೀವು ಇಬ್ಬರು ಲವ್ ಮಾಡ್ತಾ ಇರ್ತೀರ, ಇಬ್ಬರು ಲವರ್ಸ್ ಇರ್ತಾರೆ, ಅವರಿಬ್ಬರ ಮಧ್ಯದಲ್ಲಿ ಮೂರನೇ ವ್ಯಕ್ತಿಯ ಸಂಪರ್ಕದಿಂದ, ಮೂರನೇ ವ್ಯಕ್ತಿಯ ಎನರ್ಜಿಯಿಂದ ನಿಮ್ಮ ಜೀವನದಲ್ಲಿ ತುಂಬ ತೊಂದರೆಗಳು ಆಗ್ತಾ ಇರ್ತವೆ. ಈ ಪ್ರೇಮಿಗಳು ಡಿವೈಡ್ ಆಗ್ತಾರೆ ಯಾವುದಾದ್ರೂ ರೀತಿಯಲ್ಲಾದರೂ ಸರಿ. ಸ್ನೇಹಿತರೆ, ಅವರು ಸಂಬಂಧಿಕರಾಗಿರ್ಬೋದು, ರಿಲೇಷನ್ಗಳಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಿಂದನಾದರೂ ಸರಿ ಈ ಇಬ್ಬರ ಪ್ರೇಮಿಗಳ ಜೀವನದಲ್ಲಿ ತೊಂದರೆಗಳಾಗುತ್ತೆ. ಸ್ನೇಹಿತರೆ, ಅಂಥ ಸಮಸ್ಯೆಗೆ ಇವತ್ತು ನಾನು ವಿಶೇಷವಾಗಿ ಪವರ್ಫುಲ್ ಟೆಕ್ನಿಕ್ಕನ್ನು ತಂದಿದ್ದೀನಿ, ಸರಿನಾ? ನೀವು ನಾನು ಹೇಳೋ ಈ ಟೆಕ್ನಿಕ್ಕನ್ನು ಶ್ರದ್ಧೆಯಿಂದ, ನಂಬಿಕೆಯಿಂದ ನೀವು ಮಾಡಬೇಕಾಗತ್ತೆ, ಜೊತೆಗೆ ಅದೇ ಥರ ಪಾಲಿಸ್ಬೇಕಾಗತ್ತೆ. ಸ್ನೇಹಿತರೆ, ನಿನ್ನೆ ಒಂದು ಕಾಮೆಂಟ್ ಬಂದಿತ್ತು. ನಿನ್ನೆ ಏನು ಅಂದರೆ, ನಾನು ಆಂಜನೇಯ ಸ್ವಾಮಿ ಫೋಟೋ ಹಾಕಿದ್ದೆ, ಜೊತೆಗೆ ಗಂಡ ಹೆಂಡತಿ ರಿಲೇಷನ್ಶಿಪ್ಪು ಸರಿ ಹೋಗೋಕ್ಕೆ ನಾನು ವಿಡಿಯೋ ಮಾಡಿದ್ದೆ, ಸರಿನಾ? ಆದರೆ ಒಬ್ಬ ಹುಡುಗ ನನಗೆ ಸ್ವಲ್ಪ ಬೈದು ಕಾಮೆಂಟ್ ಹಾಕಿದ್ರು. ಅವರು ಅದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲದೇ ಅವರು ಆ ರೀತಿ ಮಾತಾಡಿದ್ದು ತಪ್ಪು ಅಂತ ನನಗೆ ಸ್ವಲ್ಪ ಹರ್ಟಾಯಿತು. ದೇವರಾಣೆ, ನಾನಂತೂ ಯಾರಿಗೂ ಅನ್ಯಾಯ ಆಗಲಿ ನೋವಾಗಲಿ ಅಂತ ನಾನು ವಿಡಿಯೋ ಮಾಡ್ತಿಲ್ಲ. ಆದರೆ ನಾನು ಮಾಡ್ತಿರೋ ವಿಡಿಯೋದಿಂದ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಧೈರ್ಯದ ಮೇಲೆ, ನಂಬಿಕೆ ಮೇಲೆ ನಾನು ಮಾಡ್ತಾ ಇರೋದು. ಸ್ನೇಹಿತರೆ, ನಿಮ್ಗೇನಾದರೂ ನನ್ನ ಮೇಲೆ ಬೇಜಾರಾದರೆ, ನನ್ನ ವಿಡಿಯೋಯಿಂದ ಏನಾದರೂ ನಿಮಗೆ ಬೇಜಾರು ಅನಿಸಿದ್ರೆ ಖಂಡಿತ ಅದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಆದರೆ ಇದರಲ್ಲಿ ಫೋನ್ ನಂಬರ್ ಕೊಡೋಕ್ಕೆ ಬರಲ್ಲ, ಅದರಿಂದ ನಾನು ಯಾರಿಗೂ ಫೋನ್ ನಂಬರ್ ಕೊಟ್ಟಿಲ್ಲ. ಪ್ಲೀಸ್ ಸ್ನೇಹಿತರೆ, ನಾನು ಒಳ್ಳೆ ಮನಸ್ಸಿಂದ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾನು ಏನಾದ್ರು ತಪ್ಪು ಮಾಡ್ತಾಯಿದ್ರೆ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು ನನಗೆ ಏನಾದರೂ ಗೈಡೆನ್ಸ್ ಕೊಡಿ. ನಾನು ಬೇಕಾದ್ರೆ ತಪ್ಪು ಮಾಡಿದರೆ ಅದನ್ನ ತಿದ್ಕೋತೀನಿ. ದಯವಿಟ್ಟು ಬ್ಯಾಡ್ ಬ್ಯಾಡ್ ಆಗಿ ಕಾಮೆಂಟ್ ಅಂತೂ ಹಾಕ್ಬೇಡಿ. ಸ್ನೇಹಿತರೆ, ಇವತ್ತು ನಾನು ವಿಷಯಕ್ಕೆ ಬರ್ತೀನಿ. ಏನು ಅಂತಂದರೆ, ನೀವು ಈ ರಿಚುವಲ್ನ ಮಾಡೋದ್ರಿಂದ ಮೂರು ಮೂರನೇ ವ್ಯಕ್ತಿಯ ಎನರ್ಜಿ ಕಡಿಮೆ ಆಗುತ್ತೆ, ಅವರು ದೂರ ಆಗ್ತಾರೆ. ಮೂರನೇ ವ್ಯಕ್ತಿಯವರು ನಿಮ್ಮ ಪ್ರೇಮಿಗಳ ಮಧ್ಯದಿಂದ ದೂರ ಹೋಗ್ತಾರೆ. ನಿಮ್ಮಿಬ್ಬರ ಜೀವನದಲ್ಲಿ ಮತ್ತೆ ಪ್ರೀತಿ ಹರಳುತ್ತೆ, ಮತ್ತೆ ನೀವಿಬ್ಬರು ಒಂದಾಗ್ಬೋದು. ಸ್ನೇಹಿತರೆ, ಇದನ್ನು ಖಂಡಿತವಾಗ್ಲೂ ನಂಬಿಕೆ ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರನೇ ಇದು ನಡೆಯೋದು, ಸರಿನಾ? ನಾನು ಹೇಳೋ ಪ್ರತಿಯೊಂದೂ ತುಂಬಾ ಪವರ್ಫುಲ್ ಆಗಿದೆ. ಸ್ನೇಹಿತರೆ, ಈ ರಿಚುವಲ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವ್ದ್ಯಾವ್ದು ಅಂದರೆ, ಐದು ಲವಂಗ, ತುಪ್ಪ, ತುಪ್ಪದ ದೀಪ, ಸರಿನಾ? ಮಣ್ಣಿನ ದೀಪವನ್ನು ತಗೊಳ್ಳಿ, ತುಪ್ಪದ ದೀಪ, ಒಂದು ಬಿಳಿ ಬಣ್ಣದ ಪೇಪರ್, ಸರಿನಾ? ಒಂದು ಕಪ್ಪು ಬಟ್ಟೆ, ಆಮೇಲೆ ಒಂದು ಬಾಳೆಹಣ್ಣು, ಹಸಿ ಬಾಳೆಹಣ್ಣು. ಇಷ್ಟನ್ನು ರೆಡಿ ಮಾಡ್ಕೊಳ್ಳಿ. ಈಗ ನೀವು ರಿಚುವಲ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಸ್ನೇಹಿತರೆ, ನೀವು ದೇವ್ರ ಮುಂದೆ ಕೂತ್ಕೋಬೇಕು. ಕೂತ್ಕೊಂಡು ನೀವು ಈ ಒಂದು ದೀಪವನ್ನು ಹಚ್ಚಬೇಕು. ತುಪ್ಪವನ್ನು ಹಾಕಿ ಹಚ್ಚಿ ಅದಕ್ಕೆ ಐದು ಲವಂಗವನ್ನು ಹಾಕಿ, ಆಮೇಲೆ ಏನು ಮಾಡಬೇಕು, ನೀವು ಆ ಬಿಳಿ ಪೇಪರ್ಗೆ ಸ್ನೇಹಿತರೆ ನೀವು ನಿಮ್ಮ ಮತ್ತು ನಿಮ್ಮ ಪ್ರೇಮಿಯ ಹೆಸರನ್ನ ಅದ್ರ ಮೇಲೆ ಬರೀರಿ, ಸರಿನಾ? ಅದ್ರ ಮೇಲೆ ಬರೆದ್ಬಿಟ್ಟು ನೀವು ನಿಶ್ಚಲ ಮನಸ್ಸಿಂದ ಉಸಿರನ್ನ ಹೇಳ್ಕೊಂಡು ಪೇಪರ್ನ ಹೆಸರನ್ನ ನೀವು ಪ್ರೀತಿಯಿಂದ ನೋಡ್ತಾ ಇರಬೇಕಾಗುತ್ತೆ. ನಿಮ್ಮ ಫೀಲಿಂಗ್ಸ್ನ, ನಿಮ್ಮ ಭಾವನೆನ ನೀವು ಅದರಲ್ಲಿ ನೋಡ್ತಾ ಇರಬೇಕಾಗುತ್ತೆ. ಆಮೇಲೆ ಏನು ಮಾಡಬೇಕು ಅಂದರೆ, ನೀವು ಅದನ್ನು ಫೋಲ್ಡ್ ಮಾಡಿ ಚಿಕ್ಕದಾಗಿ ಸಣ್ಣದಾಗಿ ಅದನ್ನ ಫೋಲ್ಡ್ ಮಾಡಿಬಿಟ್ಟು, ಚಿಕ್ಕ ಪೇಪರೇ ತಗೊಳ್ಳಿ, ಇಬ್ಬರ ಹೆಸರು ಬರೆಯೋಕ್ಕೆ ದೊಡ್ಡದೊಂದು ದೊಡ್ಡ ಪೇಪರ್ ತಗೊಳ್ಳೋದು ಬೇಡ, ಚಿಕ್ಕ ಪೇಪರ್ ತಗೊಳ್ಳಿ. ಆಮೇಲೆ ಅದನ್ನು ಸಣ್ಣದಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟು, ಬಾಳೆಹಣ್ಣು ಇರುತ್ತಲ್ಲ, ಬಾಳೆಹಣ್ಣು ಕಪ್ಪಗಿದ್ರೆ ಮಾಗಿದ್ರೆ ತುಂಬ ಒಳ್ಳೆಯದು. ಬಾಳೆಹಣ್ಣಿಗೆ ಮಧ್ಯದಲ್ಲಿ ಸ್ವಲ್ಪ ತೂತು ಮಾಡಿಬಿಟ್ಟು ಈ ಚಿಕ್ಕ ಪೇಪರ್ನ ಅದರೊಳಗಡೆ ಸೇರಿಸಿ, ಸರಿನಾ? ಸೇರಿಸ್ಬಿಟ್ಟು ಆಮೇಲೆ ಏನು ಮಾಡಬೇಕು, ಕಪ್ಪು ಬಟ್ಟೆ ಇರುತ್ತಲ್ಲ, ಕಪ್ಪು ಬಟ್ಟೆಗೆ ಈ ಬಾಳೆಹಣ್ಣನ್ನು ಇಟ್ಟು, ಸೇರಿಸಿರೋ ಪೇಪರ್ ಸೇರಿಸಿರೋ ಬಾಳೆಹಣ್ಣನ್ನು ಇಟ್ಟು ಅದನ್ನು ಗಟ್ಟಿಯಾಗಿ ಗಂಟು ಕಟ್ಟಿ ಆ ಕಪ್ಪು ಬಟ್ಟೆನ. ಆ ಕಪ್ಪು ಬಟ್ಟೆನ ನೀವು ಇಟ್ಕೊಂಡು ನೀವು ಈ ಮಂತ್ರವನ್ನು ಹೇಳಬೇಕಾಗತ್ತೆ ಸ್ನೇಹಿತರೆ. ಹೇಳ್ತೀನಿ, ಮಂತ್ರವನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀಟಾಗಿ ನೋಡಿಕೊಂಡು ಬರ್ಕೊಳ್ಳಿ. ಸ್ನೇಹಿತರೆ, ನೀವು ದೀಪ ಹಚ್ಕೊಂಡ್ಮೇಲೆ ಈ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡಬೇಕಾಗತ್ತೆ. ನೀವು ಆ ಬಟ್ಟೆ ಗಂಟನ್ನು ಕಟ್ಟಿ ದೀಪದ ಹತ್ರ ಇಡಿ. ನೀವು ಇದನ್ನು ಇಪ್ಪತ್ತೊಂದು ಅಥವಾ ಐವತ್ತೊಂದು ಸಲ ಶ್ರದ್ಧೆ ಭಕ್ತಿಯಿಂದ ಹೇಳಿ. ನಿಮ್ಮ ಪ್ರೇಮದ ಮಧ್ಯೆ ಇರುವಂಥ ಮೂರನೇ ವ್ಯಕ್ತಿಯ ಪರಿಣಾಮ ಶಾಶ್ವತವಾಗಿ ದೂರ ಆಗುತ್ತೆ, ಅವರು ದೂರ ಹೋಗ್ತಾರೆ. ಸ್ನೇಹಿತರೆ, ಐದು ಲವಂಗವನ್ನು ದೀಪದೊಳಗಡೆ ಹಾಕಿ ಬೆಂಕಿ ಹಚ್ತೀರ ಅಲ್ವಾ, ದೀಪ ಹಚ್ತೀರ ಅಲ್ವಾ, ಆಗ ಆ ನಂತರ ನಿಮ್ಮ ಪ್ರೀತಿಯನ್ನು ನೆನೆಸ್ಕೊಂಡು, ನಿಮ್ಮ ಹುಡುಗನ ನೆನೆಸ್ಕೊಂಡು, ನಿಮ್ಮ ಮಧ್ಯದಲ್ಲಿರುವಂಥ ದುಷ್ಟ ಶಕ್ತಿ ಮೂರನೇ ವ್ಯಕ್ತಿ ದೂರ ಆಗಲಿ ಅಂತ ಕೇಳಿಕೊಂಡು ನೀವು ಆ ದೀಪದಲ್ಲಿ ಇರುವಂಥ ಐದು ಲವಂಗವನ್ನೇ ತೆಗೆದು ಸಪ್ರೇಟಾಗಿ ಬೆಂಕಿ ಹಚ್ಚಿ ಸುಡಬೇಕಾಗತ್ತೆ. ಆಮೇಲೆ ನೀವು ಮಂತ್ರ ಜಪವನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಈ ಮಂತ್ರ ಹೀಗಿದೆ ಸ್ನೇಹಿತರೆ, ಬರ್ಕೊಳ್ಳಿ, ನೋಡಿಕೊಂಡು ಬರ್ಕೊ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಪ್ರೇಮ ವಶ್ಯಂ ಕುರು ಕುರು ಸ್ವಾಹ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಪ್ರೇಮ ವಶ್ಯಂ ಕುರು ಕುರು ಸ್ವಾಹ. ಸ್ನೇಹಿತರೆ, ಇದ್ರಲ್ಲಿ ಬರುವಂಥ ಓಂ ಅನ್ನೋದು ವಿಶ್ವ ಶಕ್ತಿಯನ್ನು ಸೂಚಿಸುತ್ತೆ. ಕ್ರಾಂ ಕ್ರೀಂ ಕ್ರೌಂ ಅನ್ನೋದು ಪ್ರೇಮವನ್ನು ಆಕರ್ಷಣೆ ಮಾಡುವಂಥ ಬೀಜಾಕ್ಷರಿ ಮಂತ್ರವಾಗಿದೆ. ಸಹ ಅಂದರೆ ಎಲ್ಲವನ್ನ ಎಲ್ಲವನ್ನ ಸೂಚಿಸುವಂಥದ್ದು. ಸಹ ಅಂದರೆ ವಿಶ್ವಶಕ್ತಿಯನ್ನ ಎಲ್ಲವನ್ನ ಸೂಚಿಸುವಂಥದ್ದು. ಜೊತೆಗೆ ವಶ್ಯಂ ಕುರು ಕುರು ಅಂದರೆ ನನ್ನ ಪ್ರೀತಿಯನ್ನ ಬಲವಾಗಿ ವಶಪಡಿಸು ಅಂತ ಅರ್ಥ. ಸ್ವಾಹ ಅಂತಂದರೆ ಅದು ಸಮರ್ಪಣೆ ಶಕ್ತಿಯನ್ನು ಸೂಚಿಸುವಂಥ ಶಬ್ದ. ಸ್ನೇಹಿತರೆ, ಈ ತುಂಬಾನೇ ಪವರ್ಫುಲ್ ಆಗಿರುವಂಥ ಈ ಈ ತಂತ್ರವನ್ನು ನೀವು ಯಾವಾಗ ಮಾಡಬೇಕು, ಯಾವ ದಿನ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಸ್ನೇಹಿತರೆ, ಈ ರಿಚುವಲ್ನ ನೀವು ಮಂಗಳವಾರ ಅಥವಾ ಶುಕ್ರವಾರ ಮಾಡ್ಬೋದು. ನೀವು ಇದನ್ನ ಮಾಡಿದ್ರೆ ಆರರಿಂದ ಸಂಜೆ ಆರರಿಂದ ಎಂಟು ಗಂಟೆವರೆಗೆ ನೀವು ಮಾಡಬೇಕಾಗುತ್ತೆ. ಈ ರಿಚುವಲು ತುಂಬ ಪವರ್ಫುಲ್ ಆಗಿರೋದ್ರಿಂದ ಒಂದೇ ಸಲ ಮಾಡಿದ್ರೆ ರಿಸಲ್ಟ್ ಬರುತ್ತೆ. ಆದರೆ ನಿಮಗೆ ಹೆಚ್ಚು ಅದರಲ್ಲಿ ನಿಮ್ ಇನ್ನೂ ಹೆಚ್ಚು ಅದರಲ್ಲಿ ನೀವು ರಿಸಲ್ಟ್ ತೆಗಿಬೇಕು ಅಂತಂದರೆ, ಇನ್ನೂ ಹೆಚ್ಚು ಫಲಿತಾಂಶ ಸಿಗಬೇಕು ಅಂತಂದರೆ ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಿ. ತುಂಬ ತುಂಬ ಸಮಸ್ಯೆ ಇತ್ತು ಅಂತಂದರೆ, ಮಧ್ಯದಲ್ಲಿರುವಂಥ ವ್ಯಕ್ತಿಗಳಿಂದ ಸಮಸ್ಯೆ ಜಾಸ್ತಿ ಇತ್ತು ಅಂತಂದರೆ ಇದನ್ನು ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಿ. ಪ್ರತಿದಿನ ಒಂದೇ ಸಮಯಕ್ಕೆ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ.
ಏಳು ದಿನ ಮಾಡಿ. ಈಗ ಮೊದಲನೇ ಗಂಟನ್ನು ನೀವು ಮೊದಲನೇ ಸಲ ಮೊದಲನೇ ಒಂದೇ ದಿನದಲ್ಲಿ ಮಾಡಿರೋ ಗಂಟನ್ನು ನೀವೇನು ಮಾಡಬೇಕು, ಈ ಮಂತ್ರ ಸ್ತೋತ್ರ ಎಲ್ಲ ಹೇಳಿ ಆದಮೇಲೆ ಯಾವುದಾದ್ರೂ ಹಸಿ ತ್ಯಾಜ್ಯ ಈ ಕಸ ಗಿಸ ಎಲ್ಲ ಬಿಸಾಕ್ತಾರಲ್ಲ, ಮನೆಯಿಂದ ಸ್ವಲ್ಪ ದೂರ ತೊಗೊಂಡೋಗಿ ಯಾವ್ದಾದ್ರು ನದಿನೋ ಹಳ್ಳನೋ ಯಾವುದಾದ್ರೂ ಕಸ ಬಿಸಾಕುವಂಥ ಜಾಗದಲ್ಲಿ ಎಸ್ದುಬಿಟ್ಟು ತಿರುಗಿ ನೋಡಬಾರ್ದು, ಸರಿನಾ? ತಿರುಗಿ ನೋಡ್ದೇ ವಾಪಸ್ ಬರಬೇಕು. ನೀವು ಈ ರೀತಿಯಲ್ಲಿ ಹೆಚ್ಚು ಫಲಿತಾಂಶಕ್ಕೋಸ್ಕರ ಏಳು ದಿನ ಮಾಡಿ, ಸರಿನಾ? ಒಂದು ವಾರ ಪೂರ್ತಿ ಮಾಡಿ, ರಿಸಲ್ಟು ನಿಮ್ಮ ಕಣ್ಣು ಮುಂದೆನೇ ಬರುತ್ತೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಕೊಡುತ್ತೆ. ಮೊದಲನೇ ಸಲ ಮಾಡಿದಾಗಲೇ ನಿಮಗೆ ಅನುಭವ ಗೊತ್ತಾಗ್ಬೋದು. ನೀವು ಇದನ್ನು ಏಳು ದಿನನೂ ಮಾಡಿ, ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಸರಿನಾ? ನನಗೆ ನೀವು ಹೇಳೋವಂಥ ರಿಸಲ್ಟು ತುಂಬ ಇಂಪಾರ್ಟೆಂಟು, ನಾನು ಕಾಯ್ತಾ ಇರ್ತೀನಿ. ಮೂರನೇ ವ್ಯಕ್ತಿಯ ಸಂಪರ್ಕ ನಿಮ್ಮ ಜೀವನದಿಂದ ಶಾಶ್ವತವಾಗಿ ದೂರ ಹೋಗಬೇಕು ಅಂತಂದರೆ ನೀವು ಇದನ್ನು ಮಾಡ್ಬೋದು, ಸರಿನಾ? ಸೇಮ್ ಟೈಮಿಂಗ್ಸಲ್ಲಿ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆ ಸಮಸ್ಯೆಗಳ ನಿವಾರಣೆ ಆಗಬೇಕು ಅಂದರೆ ನೀವು ಇದನ್ನು ಮಾಡಲೇಬೇಕಾಗುತ್ತೆ. ಜೊತೆಗೆ ಮತ್ತೆ ಯಾವ್ದಾದ್ರು ವಿಷಯದ ಬಗ್ಗೆ ನಿಮಗೆ ತಿಳ್ಕೋಬೇಕು, ಸಮಸ್ಯೆಗಳಿದೆ ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ನನ್ನಿಂದ ಏನಾದರೂ ನಿಮಗೆ ಬೇಜಾರಾದರೆ, ಏನಾದರೂ ನನ್ನಿಂದ ತೊಂದರೆ ಅಂತ ಅನಿಸಿದ್ರೆ ಖಂಡಿತ ಅದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ನಾನು ಅದನ್ನು ಸರಿ ಮಾಡ್ಕೊತೀನಿ. ಸ್ನೇಹಿತರೆ, ಇದೇ ಥರದ ವಿಶೇಷ ತಂತ್ರ ಮಾಹಿತಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದನ್ನು ನೀವು ಎಲ್ಲರಿಗೂ ಶೇರ್ ಮಾಡಿ. ಈ ರಿಚುವಲ್ನ ತುಂಬ ಹೆಲ್ಪು ಹೆಲ್ಪ್ ಆಗುವಂಥ ಈ ರಿಚುವಲು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸರಿನಾ? ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take take care guys, bye, love you all.